ಅಲ್ಲಿ ಬೆನ್ನ ಹಡ್ಲತ್ತ ನನಗ ಬೆನ್ನಾಗಲ್ಲಿ.
ಮತ್ತ ಆ ಮನ್ಯಾಗ ಹೋಗಿದ್ನಿ, ಇಲ್ಲಿ ಹಿಂದಿರ್ಬೇಕಲ್ಲ ಬೆನ್ನತ್ತಿ.
ಬೆನ್ನ ಹಡ್ಲತ್ತ ಬೆನ್ನತ್ತಿ. ಬೆನ್ನ ಹೊಡ್ಲಿತ್ತ ನನಗ ಎಲ್ಲಿ ಹೋಗ್ಲಿ ಮತ್ತೆ?
ನಾ ದೊಡ್ಡ ಮನೆಗೆ ಇಳಿಲಿಕ್ಕೆ ಹಟ್ರು ಮಗನ.
ಮತ್ತೆ ಇನ್ನೊಮ್ಮೆ ನೋಡ್ಲಿಕ್ಕೆ ಬರಲ್ಲ.
ಅವ್ರದ್ದು ನಾನು ಹೆವಲ್ಲಿ ಹೆಲ್ತ್ ಎಲ್ಲಿತ್ತು, ನಾ ಹೆಲ್ತ್ ಹಾಕೊಳಕ್ ಓಡೋಗಿದ್ದು ಹಿಂದ. 1 0 HP ಇದನ್ನ ಬರೀ ಒಂದೇ ಗೋಳಿದಿದ್ದ.
ಬರ್ತಾನ ತಡಿ.
ಇಪ್ಪ ಪ್ರೋ ಪ್ಲೇಯರೇ ಬರ್ತದ ಮರೆ ನೋಡ್. ಮತ್ತ ರಾಜೋಣ ಎಲ್ಲೋಗನ? ರಾಜೋಣ ಅಲೆ
ಶೆಡ್ಡಿ ಹೋಗ್ಯಾನ ಶೆಡ್ಡಿಗೆ.
ಶೆಡ್ಡಿ ಹೋದ. ಯಾರು ಯಾರು ಬೈಲತ್ತನವ, ಯಾವ ಬೈಲತ್ತನವ ನೋಡು. ಮತ್ತ ಶೆಡ್ಡಿಗೆ ಹೋಯ್ತ ಏನ್ಲೇ?
ತೋರೋಣ.
ಮತ್ತೆ ಹಚ್ಚ, ಮತ್ತ ಸ್ಟಾರ್ಟ್ ಮಾಡ್ರಿ ಬಾ. ಈ ಸಲ್ತ ಚಂದ ಆಡಮ್ರ ಓಲೆ.
ಎಲ್ಲಿ ಬಂದೆ?
ಹುಸ್ಸುಳಿ ಮಗ, ನೀನೇ ತಪ್ಪು ಮಾಡಿದಲ್ಲಿ. ನಾ ಡ್ರೈವರ್ ಅದು ಹಾಡ ಇಡ ಮೇಲೆ ಗಾಡ್ಯಾಗ ಕುಂದ್ರಿ. ನಾ ಡ್ರೈವರ್ ನೀ ನನ್ನ ಲವ್ವರ ಹಾಡಾಡಮ್ರಿ.
It is showtime.
ಯಾಕಪ್ಪಿ ಯಾಕ? ನಿನ್ನ ಮುಂದೆ ಯಾರು ಕಡಾರ ಗೊತ್ತಲ್ಲ ತಮ್ಮ, ಬ್ಯಾಡದೆಲ್ಲ. ನಿನ್ನ ಮುಂದೆ ಯಾರು ಕಡಾರ ಗೊತ್ತಲ್ಲ, ಯಾರಿಗೆ ಹೊಡ್ಲತ್ತಿದಿ ಗೊತ್ತಲ್ಲ ನಿನಗೆ ಅಟ್ರೆ.
ನೋಡ ಐಡಿಯಾ ಹೊಡಿತಾನ ನೋಡಿನ. ನೋಡು, ನಿನಗೆ ಯಾರು ಬರ್ಲಿ, ನಿನಗೆ ಆದ.
ಇಲ್ಲ ಇಲ್ಲಿ ಪವರ್ ಪ್ಲಾಂಟ್ ಆಡಕ
ಬೇಬಿ ಗರ್ಲ್ ಬತ್ ನೋಡು ಮ್ಯಾಲ,
ಚಪ್ಪಲ್ ಹಾಕೊಂಡ ಮುಚ್ಚನು.
ಹೋಗೋ.
ಅಣ್ಣವ್ರ ಹೆಸರು ಬತ್ ನೋಡು ಬೇಬಿ ಗರ್ಲ್ ಮ್ಯಾಲ. ಇವೆಂಟ್ ಹಚ್ಚಿದ್ರೆ ಓಪನ್ ಆತಾವ ಬರೇವು. ಏ 3x ಯಾರಿಗೆ ಬೇಕು? 3x
ನಮಸ್ಕಾರ ಪೂಜಾರಿ.
3x ಬೇಡ.
ಗುತ್ತೇರಿ.
ನೋ.
No.
ಬಾಂಬ ಬಾಂಬ
ಇಲ್ಲ, ಸಾವ್ಕಾರ ಹೊಡ್ಕೊಂಡ್ ಬರ್ತಾಳೆ ಹೋಗಿ.
ಬಾಟ್ ಹೊಡಿಲಕ್ ನೀ 1 ನಂಬರ್ ಇದ್ದೀವಿ ನೋಡು ಮಗನ.
ಉಳ್ಳಾಡ್ಸಿ ಬಕ್ ಬಕ್ ಚಾಲುಕಿ.
ಬಾಟ್ ಕಿಲ್ಲರ್ ಅಂದ್ರೆ ನೀನೇ ನೋಡು.
ಬಾಡ್ ಕಿಲ್ಲರ್ ಅಲ್ ಬೆಲ್ಲ ಸೈಲೆಂಟ್ ಕಿಲ್ಲರ್.
ಇನ್ನು ಅವನ ಮಾಳ ಸುಳಿ ಮಗ ವಯಸ್ಸು ಬಾಟ್ ಹೊಡ್ಲಿಕ್ಕೆ ಓಡ್ತಾನ್ರಿ ಬಾ. ಮತ್ತೆ ಹೇಳೋದು ನೋಡಿ ಹೆಂಗ ಹೇಳ್ತಾನೆ ದೊಡ್ಡ ದೊಡ್ಡ ಮಾತ.
ಇಲ್ಲ ಬಾನ್ ತಡಿ, ಸಾವ್ಕಾರ ಹೊಡ್ಕೊಂಡ್ ಬರ್ನಿ ಸಫರಲ್ಲಿ.
Danger ahead. Location marked.
ಇದು ನನ್ನ ಬೇಟೆ, ಇದು ನನ್ನ ಬೇಟೆ, ಇದು ನನ್ನ ಬೇಟೆ.
ಏ ಅವನಿಗೆ ನಾ ಹೊಡ್ಕೊಂಡ್
Awesome.
ಮುಂದ.
ಅವ್ನು ನಿಮ್ ಟೀಕಾ ಹೊಡಿತಾನೆ ಬ್ರೋ, ಆ ಕಡೆ ಹೋಗ್ಬೇಡ.
ಎಲ್ಲೋ ಬಾ ಹೋದ್ ಬಾ.
ಹೋದ್ರ ಬಿಡವಲ್ಲ ಮಗನ. ನೀವೇನೋ ಟೆನ್ಷನ್ ತಗೋಬೇಡ್ರಿ, ನಾ ಎಲ್ಲ ಬೈದ್ರೆ ನೀವೆಲ್ಲ ನೀವು ದಕ್ಸೋಬೇಕ್ರಿ ಈಗ. ಬರ್ರಿ ಗಾಡಿ ಕುಂದ್ರಿ, ಗಾಡಿ ಇದೆ ಇಲ್ಲೇ, ಬರ್ರಿ ಜಲ್ದಿ. ಏ ನಂದಿ ಮಗನ, ಏ ನೀನು ರಂಡಿ ಮಗನ, ಬಾಯ್ಲಿ ಗಾಡಿ ಕುಂದ್ರು ಜಲ್ದಿ. ನಾ ಡ್ರೈವರ್ ಒನ್ ನಂಬರ್ ನನ್ನ ಲವ್ವರ. ಏ ಅದು ನನ್ನ ಬೇಟೆ, ಅದು ನನ್ನ ಬೇಟೆ, ಅದು ನನ್ನ ಬೇಟೆ.
ಇದು ನನ್ನ ಬೇಟೆ, ಒಳಗಿದ್ದು ನನ್ನ ಬೇಟೆ. ಏಯ್ ಹೊಡ್ದಿ ಹಟ್ ಮಾಡಿ.
ಚಲ್ರ ಚಲ್ರ ಹರ.
ಬರ್ರಿ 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 ಬರ್ರಿ, ಬಡ ಬಡ ಬರ್ರಿ, ಗಾಡಿ ಬರ್ರಿ.
Get in the car.
ಇಲ್ಲಿ ಅದ ನೋಡಿ, ಇಲ್ಲಿ ಮುಂದೆ ಇರು, ನನ್ನ ಬೇಟೆ ನನ್ನ ಬೇಟೆ. ನೇರ ಬೇಡ್ರಿ ಲೌಡೆ.
ಏ ನನ್ನ ಬೇಟೆ ಎಲ್ಲೋಯ್ತೋ? ಸ್ಕೋಪ್ ಇದ್ದಿತ್ಲ ಬಾ, ತಿರ್ಯಾಕ್ಸ್ ಕೂತಿತ್ಲ ಅವ್ನಿನ್. ಅದು ನನ್ನ ಬೇಟೆ ಇತ್ತು ಬರೇ. ಏನ್ ಮಾಡೋದು, ಜಸ್ಟ್ ಮಿಸ್.
ಇಲ್ಲೇ ಬಾ ಅಲ್ಲಿ.
ಎಲ್ಲೇನ ಬಳಿ ಮಗ ಹೇಳಿ ಬರೇ. ನೀನು ಗ್ರೆನೇಡ್ ದಿಂದ ಹೋತ್ ನೋಡು ಬಾಬು ಈಗ.
Help!
ಡುಬ್.
ನೆಕ್ಸ್ಟ್ ಇಲ್ಲ ಬಾ, ಹೊಡ್ಕೊಳ್ಳಿ ಹೆಚ್ಚು ಮುಂದೆ ಇಲ್ಲಿ ಮೇಲೆ ನೋಡಲ್ಲಿ.
ಏ ಓಡೋಗ್ಯಾನವ ಇಲ್ಲಿದು. ಬಾ, ನಿಮ್ ಜೀತ್ ಮುಗಿತ್ರಿ ಬಾ.
ಏ MJ.
ಏ ನಮ್ Siddanna ಹೊಡೆದಲ್ಲೋ, ಸಿದ್ದಣ್ಣ ಹೊಡೆದಾರಲ್ಲ ಅಲ್ಲಿ.
ಬಂದಿನ, ಬರ್ಲತ್ತೀನಿ ತಮ್ರಿ, ಬರ್ಲತ್ತೀನಿ.
ಇಲ್ಲೇ ಬಂದು ನನ್ ಮ್ಯಾಲೆ ಬಂದ ನೋಡ.
ಯಪ್ಪ, ನನಗ ಗದಮಲತ್ತಾನ ಹೋನಾಗೆ ಬಾ. ಎಲ್ಲೇನ ಮಗ? ಏ ಬಾರ್ನಾಗ.
ಸಿದ್ದಣ್ಣ ಜಲ್ದಿ ಸಹಿತ ಬರಲ್ಲ.
ಏ ಬಾರ್ ಒಲೇಲಿ, ನನಗೆ ಹೊಡಿತಾನ ಈಗ ಅವ, ನೀ ಬಿಟ್ರ.
ಬಂದಿರು, ಕಡೆ ಬಂದಿರು.
ಏ ಮಗನ, ಏ ಇನ್ನೊಬ್ಬ ಒಲಿ ಇನ್ನೊಬ್ಬ.
ಏ ಅವ್ರ ಕಿನ್ಯಾರು, ಅವ್ರ ಕಿನ್ಯಾರು.
Marked a location.
ಏ ಯಪ್ಪ, ಹೊಡಿ ಆ ಮಾಳ ಸುಳಿ ಮಗನ.
Watch out!
ಒಬ್ಬ ನಾಲ್ಕು ನೋಡಿ ಹೊಡಿ. ಏ ಓಡೋಗ ನೋಡವ, ಓಡೋಗ ನೋಡ್ರಿ.
Marked a location.
ಏ ಯಪ್ಪೋ.
Marked a